Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನು ಇವತ್ತಿಗೆ 26ನೇ ತಾರೀಕು ಸೋಮವಾರ ದಿನ ಅಮಾವಾಸ್ಯೆ ಬಂದಿದೆ. ಆ ಅಮಾವಾಸ್ಯೆ ದಿನ ಯಾವ ರೀತಿ ಸೋಮಾವತಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ, ಅದನ್ನು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಮೇ26ನೇ ತಾರೀಕು ಸೋಮವಾರದ ದಿನ ಅಮಾವಾಸ್ಯೆ ಬಂದಿದೆ. ಸೋಮವಾರದ ದಿನ ಅಮಾವಾಸ್ಯೆ ಕೂಡಿ ಬಂದರೆ ಅದನ್ನು ಸೋಮಾವತಿ ಅಮಾವಾಸ್ಯೆ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಈ ದಿನ ತುಳಸಿ ಗಿಡದ ಮುಂದೆ ನಿಂತು ಈ ಚಿಕ್ಕ ಕೆಲಸ ಮಾಡಿದರೆ ಸರ್ವ ಕಷ್ಟಗಳೆಲ್ಲ ಕಳೆದು ಅದೃಷ್ಟ ಕೂಡಿ ಬರುತ್ತೆ. ಈ ದಿನ ಹಣೆಗೆ ಯಾವ ತಿಲಕವನ್ನು ಇಡಬೇಕು? ಅಮಾವಾಸ್ಯೆಯ ದಿನ ಮಾಟ ಮಂತ್ರ ದುಷ್ಟಶಕ್ತಿಗಳ ಕಾಟದಿಂದ ಮುಕ್ತರಾಗಲು ಕಪ್ಪು ಜೀರಿಗೆಯಿಂದ ಯಾವ ಕೆಲಸ ಮಾಡಬೇಕು? ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ, ಬನ್ನಿ. ಅಮಾವಾಸ್ಯೆ ತಿಥಿಯು ಸೋಮವಾರ ಮಧ್ಯಾಹ್ನ 12:11 ಆರಂಭವಾಗಿ ಮಂಗಳವಾರ ಬೆಳಗ್ಗೆ 8:31 ಮುಕ್ತಾಯವಾಗುತ್ತೆ. ಸೋಮಾವತಿ ಅಮಾವಾಸ್ಯೆಯ ದಿನ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಸಂಜೆಯ ಸಮಯದಲ್ಲಿ ಬೆಳಗಿಸಬೇಕು. ಸ್ತ್ರೀಯರಾಗಲಿ ಪುರುಷರಾಗಲಿ ಈ ದಿನ ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಮಾಡಿದರೆ ಜನ್ಮ ಜನ್ಮಗಳ ದಾರಿದ್ರ್ಯ ಪಾಪಗಳೆಲ್ಲ ನಶಿಸಿ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ. ಆದ್ದರಿಂದ 108 ಪ್ರದಕ್ಷಿಣೆಯನ್ನು ಈ ಸೋಮಾವತಿ ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರೂ ಮಾಡಿಕೊಳ್ಳಬೇಕು. 108 ಪ್ರದಕ್ಷಿಣೆ ಸಾಧ್ಯವಾಗದಿದ್ದರೆ 5 ಪ್ರದಕ್ಷಿಣೆಯನ್ನಾದರೂ ಮಾಡಿ ತುಳಸಿ ಮಾತೆಗೆ ನಮಸ್ಕಾರ ಮಾಡಿಕೊಳ್ಳಬೇಕು. ನಂತರ ತುಳಸಿ ಗಿಡದ ಬುಡದ ಮಣ್ಣನ್ನು ನಿಮ್ಮ ಹಣೆಗೆ ತಿಲಕವಾಗಿ ಇಟ್ಟುಕೊಳ್ಳಬೇಕು. ಇದರಿಂದ ಸರ್ವ ಕಾರ್ಯ ಜಯಸಿದ್ಧಿಯಾಗುತ್ತೆ. ಪ್ರದಕ್ಷಿಣೆ ಮಾಡಿದ ಪರಿಪೂರ್ಣ ಅನುಗ್ರಹ ಕೂಡ ಇದರಿಂದ ಲಭಿಸುತ್ತೆ. ಅಖಂಡ ಧನಲಾಭ ಪುಣ್ಯ ಫಲ ಪಡೆಯಲು ಈ ಕೆಲಸವನ್ನು ಪ್ರತಿಯೊಬ್ಬರೂ ಈ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳಿ. ಇನ್ನು ಈ ಅಮಾವಾಸ್ಯೆಯ ದಿನ ಆಲದ ಮರಕ್ಕೆ ಶುದ್ಧ ಜಲವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಂಡರೆ ಮುಗಿಯದ ಕಷ್ಟಗಳಿಗೂ ಅಂತ್ಯ ಸಿಗುತ್ತೆ ಎಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಆಲದ ಮರಕ್ಕೆ ನೀರನ್ನು ಅರ್ಪಿಸಿ ಕಷ್ಟಗಳೆಲ್ಲ ಕಳೆದು ಅಭಿವೃದ್ಧಿ ಆಗಬೇಕು ಅಂತ ಬೇಡಿಕೊಂಡು ಬನ್ನಿ. ಎಷ್ಟೋ ವರ್ಷಗಳಿಂದ ಇದ್ದ ನಿಮ್ಮ ಕಣ್ಣೀರು ದುಃಖಕ್ಕೆ ಇದರಿಂದ ಖಚಿತವಾಗಿ ಮುಕ್ತಿ ದೊರೆಯುತ್ತೆ. ಈ ಅಮಾವಾಸ್ಯೆಯ ದಿನ ಆದಷ್ಟು ಮೌನವಾಗಿರಿ ಅಥವಾ ಮೌನ ವ್ರತವನ್ನೇ ಆಚರಿಸಿ. ಸೋಮಾವತಿ ಅಮಾವಾಸ್ಯೆಯ ದಿನ ಯಾರು ಅನ್ನದಾನ ಮಾಡ್ತಾರೋ, ನದಿ ಸ್ನಾನವನ್ನು ಮಾಡ್ತಾರೋ, ಮೌನ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ 1000 ಗೋದಾನ ಮಾಡಿದ ಪುಣ್ಯ ಫಲದಿಂದ ಜೀವನದಲ್ಲಿನ ಕಷ್ಟಗಳೆಲ್ಲ ನಶಿಸಿ ಹೋಗುತ್ತದೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಶತ್ರು ಬಾಧೆಗಳು ಇದ್ದೇ ಇರುತ್ತೆ. ನಮಗೆ ಆಗದವರು ನಮ್ಮ ಬೆನ್ನೆ ಹಿಂದೆ ನಾನಾ ದೇವರುಗಳಿಗೆ ಕೈ ಮುಗಿಯುವುದು, ಅಮಾವಾಸ್ಯೆ ಹುಣ್ಣಿಮೆಯ ದಿನ ಮಾಟ ಮಂತ್ರ ದುಷ್ಟಶಕ್ತಿಗಳ ಪ್ರಯೋಗ ಮಾಡಿಸೋದು ಮಾಡ್ತಾರೆ ಇರ್ತಾರೆ. ಈ ರೀತಿ ಶತ್ರು ಬಾಧೆಗಳಿಂದ ಬಳಲುತ್ತಿರುವವರು ಮರೆಯದೆ ಕಪ್ಪು ಜೀರಿಗೆಯನ್ನು ಮನೆಗೆ ತಂದು ಒಂದು ತಟ್ಟೆ ಅಥವಾ ಪೇಪರ್ ಮೇಲಿಟ್ಟು ಮನೆಯ ಎಲ್ಲ ಕೋಣೆಗಳಲ್ಲೂ ಕನಿಷ್ಠ 1 ಗಂಟೆಗಳ ಕಾಲ ಇರಿಸಬೇಕು. ರೂಮ್ನಲ್ಲಿ 1 ಗಂಟೆಗಳ ಕಾಲ, ಹಾಲಿನಲ್ಲಿ 1 ಗಂಟೆಗಳ ಕಾಲ, ಅಡುಗೆ ಮನೆಯಲ್ಲಿ 1 ಗಂಟೆಗಳ ಕಾಲ ಹೀಗೆ ಪ್ರತಿ ಕೋಣೆಯಲ್ಲೂ ಸ್ವಲ್ಪ ಸಮಯ ಇಟ್ಟ ನಂತರ ಈ ಕಪ್ಪು ಜೀರಿಗೆಯನ್ನು ಮನೆಯವರಿಗೆ ಬಾಗಿಲಿನ ಮುಂದೆ ಇಟ್ಟು ಕರ್ಪೂರ ಅಥವಾ ಪೇಪರ್ನ ಸಹಾಯದಿಂದ ಸುಡಬೇಕು. ಹೀಗೆ ಮಾಡುವುದರಿಂದ ಮಾಟ, ಮಂತ್ರ, ನೆಗೆಟಿವ್ ಶಕ್ತಿಗಳು ಶಕ್ತಿ ನಶಿಸಿ ಹೋಗುತ್ತೆ. ಶತ್ರುಗಳು ಮಾಡಿಸುವ ಪ್ರಯೋಗಗಳು ಶಕ್ತಿ ನಡೆಯದಂತೆ ಕೆಲಸ ಮಾಡಿ ಮನೆಯನ್ನು ಕಪ್ಪು ಜೀರಿಗೆ ರಕ್ಷಣೆ ಮಾಡುತ್ತೆ. ನೀವು ಈ ತಂತ್ರಕ್ಕೆ ಬಳಸುವ ಚೂರೇ ಚೂರು ಕಪ್ಪು ಜೀರಿಗೆ ಮುಂದಿನ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ತನಕ ನಿಮಗೆ ರಕ್ಷಣೆಯನ್ನು ನೀಡುತ್ತೆ. ಕಪ್ಪು ಜೀರಿಗೆಗೆ ನೆಗೆಟಿವ್ ಶಕ್ತಿಗಳನ್ನು ತಡೆಯುವ ವಿಶೇಷ ಶಕ್ತಿ ಇರುತ್ತೆ. ಈ ಕೆಲಸವನ್ನು ನೀವು ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳಬಹುದು. ಇನ್ನು ಈ ಅಮಾವಾಸ್ಯೆಯ ದಿನ ರಾಹುಕಾಲ ಸಮಯದಲ್ಲಿ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಪಂಚಾಮೃತವನ್ನು ಅಭಿಷೇಕವನ್ನು ಮಾಡಿದರೆ ಅಥವಾ ಮಾಡಿಸಿದರೆ ಹಣಕಾಸಿನ ಎಲ್ಲ ಕಷ್ಟಗಳು ಶೀಘ್ರವಾಗಿ ನಿಮ್ಮಿಂದ ದೂರವಾಗುತ್ತೆ. ಈ ಸೋಮಾವತಿ ಅಮಾವಾಸ್ಯೆಯ ದಿನದಂದು ಅರಳಿ ವೃಕ್ಷಕ್ಕೆ ಬಿಳಿ ಬಣ್ಣದ ದಾರವನ್ನು ಸುತ್ತಿ 108 ಪ್ರದಕ್ಷಿಣೆಯನ್ನು ಮಾಡಿ ಅರಳಿ ಮರದ ಕೆಳಗೆ ಯಾರಿಗಾದರೂ ಬ್ರಾಹ್ಮಣರಿಗೆ ಹಣ್ಣುಗಳನ್ನು ದಾನವಾಗಿ ನೀಡಿದರೆ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಯಾವುದೇ ಹಣದ ಕೋರಿಕೆಗಳು, ಆರೋಗ್ಯದ ಸಮಸ್ಯೆಗಳು, ಮದುವೆ, ಸಂತಾನದ ಕೋರಿಕೆಗಳಿದ್ದರೂ ಕೂಡ ನೆರವೇರುತ್ತದೆ. 108 ಪ್ರದಕ್ಷಿಣೆ ಮಾಡಲು ಸಾಧ್ಯವಾಗದಿದ್ದರೆ ಅರಳಿ ಮರಕ್ಕೆ ಶುದ್ಧ ಜಲವನ್ನು ಅರ್ಪಿಸಿ 7 ಪ್ರದಕ್ಷಿಣೆಯನ್ನು ಮಾಡಿದರೂ ಕೂಡ ಪುಣ್ಯಫಲ ಲಭಿಸುತ್ತೆ. ಪ್ರದಕ್ಷಿಣೆಯ ನಂತರ ಎಳ್ಳುಂಡೆ ಆಗಿರಬಹುದು, ಹಾಲು, ಹಣ್ಣು, ಬೇಳೆ ಇತ್ಯಾದಿ ದಾನಗಳನ್ನು ದಾನವಾಗಿ ಅರಳಿ ಮರದ ಕೆಳಗೆ ನೀಡಿದರೆ ಜೀವನದಲ್ಲಿ ಅದ್ಭುತವಾದ ಏಳಿಗೆಯನ್ನು ನೀವು ಕಾಣಬಹುದು. ಅಮಾವಾಸ್ಯೆಯ ದಿನ ಪಿತೃಗಳ ಸ್ಮರಣೆ ತಪ್ಪದೆ ಮಾಡಿಕೊಳ್ಳಬೇಕು. ಪಿತೃಗಳ ಹೆಸರನ್ನು ಹೇಳಿ ಅನ್ನದಾನವನ್ನು ಮಾಡಿದರೆ, ಪಿತೃಗಳಿಗೆ ತರ್ಪಣ ಅಂದರೆ ತರ್ಪಣ ನೀಡಿದರೆ ವಂಶದ ಅಭಿವೃದ್ಧಿ ಆಗುತ್ತೆ. ಯಾವ ಕೆಲಸ ಮಾಡ್ತೀವಿ ಅಂದರೂ ಕೆಲಸ ಆಗ್ತಿಲ್ಲ, ಬರೀ ನಷ್ಟಗಳೇ ಆಗ್ತಾಯಿದೆ, ಕುಟುಂಬದ ಎಲ್ಲರಿಗೂ ಪದೇ ಪದೇ ಅನಾರೋಗ್ಯ ಬರುತ್ತೆ, ನೆಮ್ಮದಿ ಅನ್ನೋದೇ ನಾವು ಕಂಡಿಲ್ಲ, ಬರೀ ಹಣದ ಕಷ್ಟಗಳೇ ಆಗೋಗಿದೆ, ಮನೆಯಲ್ಲಿ ಶುಭ ಕಾರ್ಯ ನಡೀತಿಲ್ಲ ಎಂದರೆ ಪಿತೃಶಾಪ ಪಿತೃದೋಷ ನಿಮಗೆ ಇರುತ್ತೆ. ಈ ಎಲ್ಲ ಶಾಪ ದೋಷಗಳಿಂದ ಮುಕ್ತಿ ಹೊಂದಲು ಪ್ರತಿ ಅಮಾವಾಸ್ಯೆಯ ದಿನ ಪಿತೃಗಳ ಹೆಸರಲ್ಲಿ ಸೇವೆಯನ್ನು ಮಾಡಿ. ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನು ತಯಾರಿಸಿ ನದಿ ತೀರದಲ್ಲಿ ಬೆಳಗಿಸಿ. ಈ ದಿನ ಪಿತೃಶಾಂತಿ ಆಗುತ್ತೆ. ಮನೆಯಲ್ಲಿ ಶಿವಲಿಂಗ ಇದ್ದರೆ ಶಿವಲಿಂಗದ ಸುತ್ತ 4 ಕಡೆಗೂ 4 ತುಪ್ಪದ ದೀಪಗಳನ್ನು ಬೆಳಗಿಸಿ. ಮತ್ತು ಹಾಲಿಗೆ ಮೊಸರು ಹಾಗೂ ಜೇನುತುಪ್ಪವನ್ನು ಬೆರೆಸಿ ಶಿವಾಭಿಷೇಕವನ್ನು ಮಾಡಿದರೆ ವರ್ಷ ಪೂರ್ತಿ ನೀವು ಮಾಡುವ ಯಾವುದೇ ಕೆಲಸಗಳಲ್ಲಿ ವಿಘ್ನಗಳು, ಅಡ್ಡಿ ಆತಂಕಗಳು ಬರುವುದಿಲ್ಲ. ಪ್ರತಿ ಕೆಲಸದಲ್ಲೂ ಅಖಂಡ ಯಶಸ್ಸು ಲಭಿಸುತ್ತೆ. ಇನ್ನು ಕೊನೆಯದಾಗಿ ಈ ಅಮಾವಾಸ್ಯೆ ಸೋಮಾವತಿ ಅಮಾವಾಸ್ಯೆಯ ಸೋಮವಾರ ಹಾಗೂ ಮಂಗಳವಾರ ಎರಡೂ ದಿನವೂ ಇರುತ್ತೆ. ಸೋಮವಾರ ಈ ಎಲ್ಲ ವಿಧಿವಿಧಾನಗಳನ್ನು ಪಾಲಿಸಿದ ನಂತರ ಮಂಗಳವಾರ ದಿನ ಶನಿ ಜಯಂತಿ ಇರುವುದರಿಂದ ಮಂಗಳವಾರ ಬೆಳಗ್ಗೆ ಬೇಗನೆ ಎದ್ದು ನವಗ್ರಹ ದೇಗುಲಕ್ಕೆ ತೆರಳಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಕಪ್ಪು ಎಳ್ಳನ್ನು ಶನಿದೇವರ ಮುಂದೆ ನಿಮ್ಮ ಕೈ ಮುಷ್ಟಿಯಷ್ಟು ಇಟ್ಟು ನಮಸ್ಕಾರ ಮಾಡಿಕೊಂಡು ಬರಬೇಕು. ಇದರಿಂದ ಶನಿದೇವರ ಕೃಪಾದೃಷ್ಟಿ ನಿಮ್ಮ ಮೇಲೆ ಬಿದ್ದು ಜಾತಕ ದೋಷಗಳ ಜೊತೆಗೆ ಶನಿ ದೋಷಗಳು ಕೂಡ ಕಳೆಯುತ್ತೆ. ನೋಡಿದ್ರಲ್ಲ, ಸೋಮವತಿ ಅಮಾವಾಸ್ಯೆಯ ದಿನ ಹಾಗೂ ಶನಿ ಜಯಂತಿಯ ದಿನ ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಶನಿದೇವ ಅಂತ ಬರೆದು ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಮ್ಮ ಚಾನಲಲ್ಲಿ ಅಂದರೆ Deepika lifestyle and ಬ್ಲಾಗಲ್ಲಿ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಓಕೆ, ಹೊಸ್ದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ಸೋಮಾವತಿ ಅಮಾವಾಸ್ಯೆಯ ವ್ಲಾಗ್ ಅಂದರೆ ಈ ವಿಡಿಯೋ ಇಷ್ಟ ಆಗಿದರೆ ಜೈ ಶನಿದೇವ ಅಂತ ಕಮೆಂಟ್ ಮಾಡಿ. ಉತ್ತಮ ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ರಾಶಿ ಭವಿಷ್ಯದ ಬಗ್ಗೆ, ಗೌರ್ಮೆಂಟಿಂದ ಬರೋ ಯಾವುದೇ ರೂಲ್ಸ್ ಇರ್ಬೋದು, ರೆಗ್ಯುಲೇಷನ್ಸ್, ಅದನ್ನು ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತು ರಾಶಿ ಭವಿಷ್ಯನ ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye friends.